ಗಾಂಧಿನಗರ ಸುಭಾಷ್ ನಗರ ವಾರ್ಡ್ ತೊಂಬತ್ತೈದು ಹನುಮಂತಪುರ ಶ್ರೀರಾಮಪುರದಲ್ಲಿ ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ ವತಿಯಿಂದ ಮತ್ತು ಡಾಕ್ಟರ್ ಎಂಸಿ ಮೋದಿ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು. ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ ಸಮಾಜ ಸೇವಕರು ಆದ ವೆಂಕಟೇಶ್ ಎಂ.ಮಣಿಕಂಠನ್ ಎಸ್, ಎ ರಾಮಚಂದ್ರ, ಹರೀಶ್ ಬಾಬು ಉಚಿತ ನೇತ್ರ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿದರು. ಉಚಿತ ನೇತ್ರ ತಪಾಸಣೆ ಮತ್ತು ಸಕ್ಕರೆ ಕಾಯಿಲೆ ಹಾಗೂ ಬಿಪಿ ತಪಾಸಣೆ ಮಾಡಲಾಯಿತು. ಉಚಿತ ನೇತ್ರ ಮತ್ತು ಆರೋಗ್ಯ ತಪಾಸಣೆಯಲ್ಲಿ ಉಚಿತ ನೇತ್ರ ತಪಾಸಣೆಯಲ್ಲಿ ಕಣ್ಣಿನ ಪೊರೆ ಚಿಕಿತ್ಸೆಯನ್ನು ಉಚಿತವಾಗಿ ಮಾಡಲಾಗ್ತದೆ. ಆರೋಗ್ಯವೇ ಭಾಗ್ಯ. ಪ್ರತಿಯೊಬ್ಬರು ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ, ಆರೋಗ್ಯವಂತರಾಗಿ ಬದುಕು ಸಾಗಿಸಿ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಇದ್ದೀರಾ? ಎಲ್ಲಿಂದ ಬಂದಿರೋದು ನೀವು?
ಹೌದು, ನಾನು ಇಲ್ಲಿಂದಲೇ ಪಕ್ಕ ಪಕ್ಕದಲ್ಲೇ ಬಂದಿದ್ದೇನೆ.
ಹಾಂ,
ಪಕ್ಕ ಅಂದರೆ ನಮ್ಮ ದೇವಸ್ಥಾನದ ಎದುರುಗಡೆನೆ.
ಏನು ಪ್ರಾಬ್ಲಮ್ ಸರ್ ನಿಮಗೆ?
ನಮ್ಮದು ಕಣ್ಣಿನ ಪ್ರಾಬ್ಲಮ್ ಇದೆ, ಬಿ ಪಿ, ಶುಗರು ಇದು ಎಲ್ಲ ಚೆಕ್ ಮಾಡಬೇಕು ಅಂತಲೇ ಬಂದಿದ್ದೀನಿ.
ಇಲ್ಲಿ ನಡೀತಾ ಇದೆ ಅಂತ ಯಾರು ಹೇಳಿದ್ರು ಸರ್ ನಿಮಗೆ?
ನಮಗೆ ಇಲ್ಲಿ ಪಾಂಪ್ಲೆಟ್ ಕೊಟ್ಟಿದ್ದರು ಮನೆ ಹತ್ರಕ್ಕೆ, ಹಾಗೆ ನೋಡಿಕೊಂಡು ಬಂದಿದ್ದೇನೆ.
ನಿಮಗೆ ಮೈನ್ ಏನು ಸಮಸ್ಯೆ ಕಾಡುತ್ತಾ ಇದೆ?
ಶುಗರ್ ಇದೆಯಲ್ಲ, ಶುಗರಿಂದ ನನಗೆ ಸ್ವಲ್ಪ ತುಂಬ ಸುಸ್ತಾಗ್ತಾ ಇದೆ. ಆಮೇಲೆ ಮೈ ಕೈ ನೋವೆಲ್ಲ ಇದೆ. ಹೀಗೆ.
ನಿಮ್ಮ ಹೆಸರು ಸರ್?
ಅನಂತ ಪದ್ಮನಾಭ.
ಸರ್, ಇಲ್ಲಿ ಬಂದಿದೀಯಾ?
ಕಣ್ಣಿಗೆ.
ಕಣ್ಣಿಗೆ ಹಾಂ, ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಕಣ್ಣಿಂದು?
ಶುಗರ್ ಇಲ್ಲ, ಬಿ ಪಿ ಐತೆ, ಚೆಕ್ ಮಾಡೋಕೆ ಬಂದೆ. ಇವಾಗ ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು.
ಹ್ಞೂ, ಇಲ್ಲಿ ನಮ್ಮ ಮನೆ.
ಮನೆ ಎಲ್ಲಿರೋದು ನಿಮ್ಮದು? ನಿಮ್ಮ ಪಕ್ಕದಲ್ಲೇ ಮನೆ ಇರೋದು.
ಮ ಹೌದು.
ನಿಮ್ಮ ಹೆಸರಮ್ಮ?
ವಸಂತಮ್ಮ.
ಇಲ್ಲಿ ನಿಮಗೆ ಹೆಲ್ತ್ ಕ್ಯಾಂಪು ಡಾಕ್ಟ್ರು ಬರ್ತಾರೆ ಅಂತ ಯಾರು ಹೇಳಿದ್ರು?
ಹಾಂ, ಏನೋ ಚೀಟ್ ಹಾಂ ಚೀಟು ಕೊಟ್ಬಿಟ್ಟು ಹೋದ್ರಪ್ಪ, ಅದಕ್ಕೋಸ್ಕರ ಬಂದೆ.
ಹಾಂ, ಆಯ್ತು.
ಶುಗರ್ ಇದೆ, ಕೈ ಕಾಲು ನೋವು ಇದೆ.
ಹಾಂ ಹಾಂ, ಇಲ್ಲಿ ನೋಡ್ಸ್ಕೊಳೋದಕ್ಕೆ ಬಂದಿದ್ದೀರಾ?
ಹೌದು, ಇಲ್ಲೇ ಪಕ್ಕದಲ್ಲಿ ಮುಂದ್ಗಡೆ.
ನಿಮ್ಮ ಮನೆಯಲ್ಲಮ್ಮ ಇರೋದು? ಪಕ್ಕದಲ್ಲಿದೆ. ಇಲ್ಲೇ ಮಾಡ್ತಾ ಇದ್ದಾರೆ ಅಂತ ಯಾರು ಹೇಳಿದ್ರು ನಿಮಗೆ?
ವೆಂಕಟೇಶ ಹೇಳಿರು.
ಓಕೆ ಓಕೆ, ಬೇರೆ ಏನಾದ್ರು ಸಮಸ್ಯೆ ಇದೆಯಾ? ಕಣ್ಣಿನ ತೊಂದರೆ ಏನಾದ್ರು?
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ.
ಹಾಂ,
ಮೈ ಕೈ ನೋವು, ಶುಗರ್ ಇದೆ ಅಷ್ಟೇನೆ.
ಓಕೆ. ಅದು
ಡಿಮ್ ಆಗ್ತದೆ. ಬಿಸಿಲು ಬಂದರೆ ಡಿಮ್ ಆಗ್ತದೆ.
ಹ್ಞೂ, ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಹಾಂ, ಬಿಸಿಲು ಬಂದರೆ ಕಾಣೋದಲ್ಲ, ತಣ್ಣಗಿದ್ರೆ ಅದು ಡಿಮ್ ಆಗ್ತದೆ.
ಏನೇನು ಸಮಸ್ಯೆ ಇದೆ? ಹಾಂ ಹಾಂ, ಇಲ್ಲಿ ಇದೆ ಕಣ್ ಪ್ರಾಬ್ಲಮ್ಮು.
ये ಕಣ್ಣೇ ಪ್ರಾಬ್ಲಮ್ ಸರ್. ಹ್ಞೂ,
ನಿಮ್ಗೆ ಇಲ್ಲಿ ನೋಡಿಸ್ತಾರೆ ಅಂತ ಯಾರು ಹೇಳಿದ್ರು?
ಇದು ಬಂದು ಹೇಳಿದ್ದಾರೆ.
ಹೇಳಿದಾರಾ?
ಹ್ಞೂ.
ಬೇರೆ ಏನು ಸಮಸ್ಯೆ ಇಲ್ಲ? ಕಣ್ಣಿನ ಬಿಟ್ಟು ಏನು ಸಮಸ್ಯೆ ಬೇರೆ ಇಲ್ವಾ?
ಕಣ್ಣು ಅದು ಕಾಲು ಕೈ ನೋವು.
ಹಾ.
ಯಾವಾಗ ಅಂದ್ರೆ ಕಾಯಿ ಕೈ ನೋವೇ ನನಗೆ.
ಓಕೆ.
ಬೇರೆ ಏನಿಲ್ಲ.
ಮನೆಯಲ್ಲಿರೋದು?
ಇಲ್ಲಿಯೇ ಮನೆ.
ವರ್ಷಗಳಿಂದ ಸಮಾಜ ಸೇವೆ ಮುಖಿ ಕಾರ್ಯಕ್ರಮಗಳು ಹಮ್ಕೊಂಡ್ ಬರ್ತಾ ಇದ್ದೀರಾ, ಹೆಲ್ತ್ ಕ್ಯಾಂಪ್ ಹಮ್ಕೊಂಡ್ ಬರ್ತಾ ಇದ್ದೀರಾ ಇದೇ ಭಾಗದಲ್ಲಿ, ಏನ್ ಹೇಳ್ತೀರಾ sir?
Sir, ಇಂಡಿಯನ್ ಬಾಯ್ಸ್ ಅಸೋಸಿಯೇಷನ್ ಇಂದ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ಈ ವಾರ್ಡಿನ ಸುಭಾಷ್ ನಗರ್ ನೈಂಟಿ ಫೈವ್ ವಾರ್ಡ್ನಲ್ಲಿ ಆ, ಬಡ ಜನ ಬಡ ಬಡ ಜನರು ಮತ್ತು ತುಂಬ ಬ್ಯಾಕ್ವರ್ಡ್ ಎಲ್ಲ ತುಂಬ ಜನ ಇದ್ದಾರೆ. ಆಸ್ಪತ್ರೆಗೆ ಹೋಗದಷ್ಟು ಮಟ್ಟದಲ್ಲಿ ಅವ್ರಿಗೆ ಆಗದೆ ಇರೋ ಕಾರಣದಿಂದ ಈ ಹೆಲ್ತ್ ಕ್ಯಾಂಪ್ ಉಪಯೋಗ ಆಗತ್ತೆ ಅಂದ್ಬಿಟ್ಟು ನಾವು ಮಾಡ್ತಾ ಇದೀವಿ ಸರ್.
ಸರ್, ಇಲ್ಲಿ ಏನೇನು ಬೆನಿಫಿಟ್ ಸಿಗುತ್ತೆ ಸರ್ ಹೆಲ್ತ್ ಕ್ಯಾಂಪಲ್ಲಿ?
ಸರ್, ಆ್ಯಕ್ಚುಲಿ ಇಲ್ಲಿ ಬಂದ್ಬಿಟ್ಟು ಕಣ್ಣಿನ ತಪಾಸಣೆ ಮತ್ತು ಶುಗರ್, ಬಿ ಪಿ ಚೆಕ್ ಮಾಡ್ತಾ ಇದ್ದೀವಿ ಸರ್.
ಇವಾಗ ಕಣ್ಣಿನ ದೋಷ ಇರ್ತತೆ, ಅವ್ರು ಹೇಗೆ ಆಪರೇಷನ್ ಮಾಡ್ತೀರಾ?
ಸರ್, ಎಲ್ಲ ಫ್ರೀಯಾಗೆ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಬಂದ್ಬಿಟ್ಟು ಕಣ್ಣಿನ ಪೊರೆ ಇರೋ ಸಮಸ್ಯೆಗಳು ಮತ್ತು ಕಣ್ಣಿನ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಅವ್ರಿಗೆ ಬಂದ್ಬಿಟ್ಟು ಉಚಿತವಾಗಿ ಫ್ರೀ ಆಪ್ರೇಷನ್ ಮಾಡಿ ಕೊಡ್ತಾ ಇದ್ದೀವಿ ಸರ್.
ಸರ್, ಸುಮಾರು ಒಂದು ಹತ್ತು ವರ್ಷಗಳಿಂದ ಇದೇ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಏನಾದ್ರು ಮುಂದಿನ ಬಿ ಬಿ ಎಂ ಪಿ ಚುನಾವಣೆ ಬರ್ತಾ ಇದೆ, ಏನಾದರೂ ಸ್ಪರ್ಧೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನೋ?
ಸರ್, ಆ ಥರ ಏನು ಉದ್ದೇಶ ಇಲ್ಲ. ಇದೇನೋ ಒಂದು ಮಾನವೀಯತೆ ನಮ್ಮಲ್ಲಿ. ಈ- ಈ ನಮ್ಮ ಒಂದು ಜನ್ಮ, ಹುಟ್ಟಿರೋ ಒಂದು ಜನ್ಮದಿಂದ ಏನೋ ಒಂದು ಸಾಧನೆ ಆಗ ಸಾರ್ಥಕವಾಗಬೇಕು. ಅವ್ರ ಪ್ರಯುಕ್ತವಾಗಿ ನಮ್ಮ ಯುವಕರೆಲ್ಲ ಸೇರ್ಕೊಂಡ್ಬಿಟ್ಟು ಈ ಅಸೋಸಿಯೇಷನಿಂದ ಫ್ರೀಯಾಗಿ ಕ್ಯಾಂಪ್ ಮಾಡೋಣ ಅಂತ ನಮ್ಮ ಫ್ರೀ ಮಾಡಿಕೊಂಡು ಜನಗೆ ಒಂದು ಸೇವೆ ಆಗಿಲ್ಲ ಅಂತ ಅನಿಲ್ ನಮ್ಮ ಸೇವೆ ಅನಿಲ್ ಸೇವೆ ಥರ ಒಂದು ಮಾಡ್ತಾ ಇದೀವಿ ಸರ್.
ಸರ್, ಇವತ್ತು ಇಲ್ಲಿರೋ ಭಾಗದ ಜನತೆಗೆ ಏನ್ ಹೇಳ್ತೀರಾ ಸರ್, ಹೆಲ್ತ್ ಕ್ಯಾಂಪ್ ಮಾಡಿದ್ದೀರಲ್ಲ?
ಸರ್, ಇದು ಬಂದು ದೊಡ್ಡ ಮಟ್ಟಕ್ಕೆ ನೆಕ್ಸ್ಟ್ ನಾವು ಮಾಡ್ಬೇಕಂತ ಪ್ರಾರಂಭಿಸಿದ್ವಿ. ಸಣ್ಣ ಮಟ್ಟಕ್ಕೆ ಮಾಡ್ತಾ ಇದೀವಿ. ಇನ್ನು ಮುಂದೆ ನಾವು ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂತ ನಾವು ಪ್ರಯತ್ನ ಪಡ್ತಾ ಇದೀವಿ ಸರ್.
ಯಾವ ಹಾಸ್ಪಿಟ್ಲದವರು ಭಾಗವಹಿಸಿದ್ದಾರೆ ಸರ್?
ಸರ್, ಇಲ್ಲಿ ಮೋದಿ ಟ್ರಸ್ಟ್ ಟ್ರಸ್ಟ್ ಅವ್ರು ಮಾಡ್ತಾ ಇದ್ದಾರೆ. ಮೋದಿ I camp ಅವ್ರು ಟ್ರಸ್ಟ್ ಅವ್ರು ಮಾಡ್ತಾ ಇದ್ದಾರೆ. ಆಮೇಲೆ ಬ್ರೆಡ್ ಕ್ಯಾಂಪ್ ಅವರು ಮಲ್ಲೇಶ್ವರಂ ಇಂದ ಬಂದಿದ್ದಾರೆ. ಸುಮಾರು ಇನ್ನೂ ಎರಡು ಮೂರು ಕಂಪನಿಯವ್ರು ಬಂದಿದ್ದಾರೆ ಅವ್ರ ಕಡೆಯಿಂದ.